ನಿನ್ನೆ ಒಂದು ಸಿನಿಮಾಕ್ಕೆ ಹೋಗಿದ್ದೆ, the Bengal files ಅಂತ. ಅಂದರೆ ಟ್ರೇಲರ್ ನೋಡದೆ ಹೋಗಿರೋದಕ್ಕೆ ನಾನು ಅಂದ್ಕೊಂಡೆ, ಈಗ ಸದ್ಯದ ಪಶ್ಚಿಮ ಬಂಗಾಳ ಏನಿದೆಯಲ್ಲ, ಅಂದರೆ ಮಮತಾ ಬ್ಯಾನರ್ಜಿ ಅವರ ಕೈಗೆ ಸಿಕ್ಕಿ ನರಳುತ್ತಾ ಇದೆಯಲ್ಲ, ಹಿಂದೂಗಳು ನರಕ ಯಾತನೆ ಕಾಣ್ತಾ ಇದ್ದಾರಲ್ಲ, ಆ ಥರದ್ದೇನೋ ಕಥೆಯನ್ನು ಅಲ್ಲಿ ಇರ್ಬೋದು ಅಂದ್ಕೊಂಡು ಹೋಗಿದ್ದೆ. ಯಾಕಂದರೆ ಅದೇ ಟ್ರೇಲರ್ ನೋಡಿರಲಿಲ್ಲ. ಆದರೆ the Bengal files Bharat ಭಾಗ ಆಯ್ತಲ್ಲ, ಆ ಕಾಲದ ಕಥೆಯನ್ನು ಹೊಂದಿದೆ. ಈ ಸಿನಿಮಾನ ಯಾರೆಲ್ಲ ನೋಡಬೇಕು ಅಂತ ಕೇಳಿದ್ರೆ, ಇತಿಹಾಸವನ್ನು ಯಾರೆಲ್ಲ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಇತಿಹಾಸದಲ್ಲಿ ಏನು ನಡೆದಿದೆ, ಭಾರತೀಯರು ಏನೇನನ್ನ ಕಂಡಿದ್ದಾರೆ ಅನ್ನುವ ಕುತೂಹಲ ಯಾರಿಗಾರು ಇದ್ದಲ್ಲಿ ಅವರು ಆ ಸಿನಿಮಾವನ್ನು ನೋಡಬೇಕಾಗುತ್ತೆ. ಹಾಗೆ ಈ mk gandhi ಅಂತ ಪೊಲಿಟಿಷಿಯನ್ ಒಬ್ರು ಇದ್ದಾರಲ್ಲ, ಅವರು ನಮ್ಮ ದೇಶಕ್ಕೆ ಎಷ್ಟು ಒಳ್ಳೆಯದನ್ನು ಮಾಡಿದಾರೋ ಹಾಗೆ ಅಷ್ಟೇ ಕೆಟ್ಟದನ್ನೂ ಕೂಡ ಮಾಡಿದ್ದಾರೆ. ಅವರ ಒಂದು ಮಾತಿಗೆ ಮರಳಾಗೋ ಅಥವಾ ಅವರಿಗೆ ಗೌರವ ಕೊಟ್ಟಿದ್ದು ಹೆಚ್ಚಾಗೋ ಏನೋ ಆಗಿ ಈ ಹಿಂದೂಗಳು ಯಾವೆಲ್ಲ ರೀತಿಯಲ್ಲಿ ನರಳಾಟ ಕಂಡಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋಕೆ ನೀವು ಸಿನಿಮಾಕ್ಕೆ ಹೋಗಬೇಕಾಗುತ್ತೆ. ತುಂಬ ಚೆನ್ನಾಗಿದೆ ಸಿನಿಮಾ. ಕೆಲವು ಕರಾಳ ಇತಿಹಾಸವನ್ನು ಸಿನಿಮಾದಲ್ಲಿ ತರಕ್ಕೆ ತುಂಬ ಧೈರ್ಯ ಬೇಕಾಗುತ್ತೆ. ಅವರು ಪೋಸ್ಟರಲ್ಲೇ ಹಾಕ್ಕೊಂಡಿದ್ರು, ಬೋಲ್ಡೆಸ್ಟ್ ಸಿನಿಮಾ ಎವರ್ ಅಂತ, ಬೋಲ್ಡೆಸ್ಟ್ ಫಿಲ್ಮ್ ಎವರ್ ಅಂತ ಹಾಕ್ಕೊಂಡಿದ್ರು. ಅದರಂತೆಯೇ ತುಂಬ ಧೈರ್ಯದಿಂದ ಮಾಡಿರುವಂಥ ಸಿನಿಮಾ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಅಲ್ಲಿ ಗಾಂಧಿ ಹೆಸರಲ್ಲಿ ಬೇರೆ ಏನೋ ಬೇರೆ ಸ್ವಲ್ಪ ರಿಲೇಟೆಡ್ ಹೆಸರು, ಆಹಾ ಗಾಂಧಿಗೆ ಗಾಂಧಿ ಅಂತಲೇ ಬಳಸಿದ್ದಾರೆ, ಹಾಗೆ ಜಿನ್ನಾಗೆ ಜಿನ್ನಾ ಅಂತಲೇ ಬಳಸಿದ್ದಾರೆ. ಈ ಸಿನಿಮಾನ ನೋಡೋದ್ರಿಂದ ಯಾರಿಗೆಲ್ಲ ಅಜೀರ್ಣದ ಸಮಸ್ಯೆ ಆಗಬಹುದು ಅಂತ ಹೇಳ್ಬಿಡ್ತೀನಿ ಕೇಳಿ. ಈ ಸಿನಿಮಾ ಮೋಹನದಾಸ ಕರಮಚಂದ್ ಗಾಂಧಿ ಅವರ ಅಭಿಮಾನಿಗಳಿದ್ರೆ ಅಥವಾ ನಮ್ಮ ದೇಶಕ್ಕೆ ಅವರು ನಮ್ಮ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅಂತ ಯಾರಾದರೂ ನಂಬಿಕೊಂಡಿದ್ರೆ ಅವರು ಈ ಸಿನಿಮಾದಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಳಿ. ಯಾಕೆಂದರೆ ಜಿನ್ನಾದು ದೌಲತ್ತು, ಅದರ ಎದುರುಗಡೆ ಗಾಂಧೀಜಿಯವರ ಅಸಹಾಯಕತೆ, ಜೊತೆ ಜೊತೆಗೆ ಅವರ ರಸಿಕತೆ ಎಲ್ಲವೂ ಕೂಡ ಆ ಸಿನಿಮಾದಲ್ಲಿ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಹಾಗೆ ಒಂದು ವೇಳೆ ಅದೇನಾದರೂ ಈ ಸತ್ಯಕ್ಕೆ ದೂರವಾಗಿದ್ದ ವಿಚಾರ ಆಗಿದ್ದಿದ್ರೆ, ಗಾಂಧಿ ಫ್ಯಾಮಿಲಿ ಅಂತೂ ಇತ್ತು, ಗಾಂಧಿ ಫ್ಯಾಮಿಲಿ ಕೋರ್ಟಿಗೆ ಹೋಗೋ ಆಯ್ಕೆ ಇತ್ತು, ಆದರೆ ಯಾರೂ ಕೂಡ ಹೋಗಿಲ್ಲ. ಹಾಗೆ ಆ ಸಿನಿಮಾಕ್ಕೆ ಸ್ಟೇ ತರುವ ಯಾವ ಕೆಲಸವೂ ಕೂಡ ಆಗಿಲ್ಲ. ಹೀಗಾಗಿ ಗಾಂಧಿ ಅಭಿಮಾನಿಗಳು ಇದ್ದರೆ ಆ ಸಿನಿಮಾನ ನೋಡೋಕೆ ಹೋಗಬೇಡಿ. ಆಮೇಲೆ ಗಾಂಧಿ ಮೇಲಿನ ಅಭಿಮಾನ ಕಮ್ಮಿ ಆಗಿಬಿಟ್ರೆ ನನಗೇನು ಲಾಸ್ ಇಲ್ಲ, ದೇಶಕ್ಕೆ ಸ್ವಲ್ಪ ಲಾಭ ಆಗ್ಬೋದು ಅಷ್ಟೇ. ಹಾಗೆ congress ಮಂದಿ, congress ಆಡಿದ ನೌಟಂಕಿ ಆಟಗಳು ಏನೆಲ್ಲ ಇದ್ವು ಆ ಕಾಲದಲ್ಲಿ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಜೊತೆಗೆ ಅಷ್ಟೇ ಪ್ರಭಾವಶಾಲಿಯಾಗಿ ಆ ಸಿನಿಮಾದಲ್ಲಿ ತೋರಿಸಲಾಗಿದೆ. ಅದಕ್ಕೆ ಅವರ ರಿಸರ್ಚ್ ಟೀಮಿಗೊಂದು ನಾನು ಸೆಲ್ಯೂಟ್ ಹೊಡಿಲೇಬೇಕಾಗುತ್ತೆ. ಯಾಕೆಂದರೆ ಅಷ್ಟೊಂದು ಸ್ಟಡಿ ಕಾಣುತ್ತೆ. ಯಾಕೆ ಇತಿಹಾಸವನ್ನು ಇತಿಹಾಸ ಏನಾಗಿತ್ತಲ್ಲ ಅದೇ ಥರ ಸಿನಿಮಾ ಮೇಲೆ ತರೋದು, ತೆರೆ ಮೇಲೆ ತರೋದು ತುಂಬ ಕಷ್ಟದ ಕೆಲಸ. ಹೀಗಾಗಿ ಅದೊಂದು ಕೆಲಸವನ್ನು ಸಿನಿಮಾ ತಂಡ ಅತ್ಯಂತ ನೀಟಾಗಿ ಮಾಡಿಕೊಂಡು ಬಂದಿದೆ. ಜೊತೆಗೆ muslim league muslim league ಮಾತ್ರ ಈ ಸಿನಿಮಾವನ್ನು ನೋಡಿದ್ರೆ ಕೂರೋ ಜಾಗದಲ್ಲಿ ಕಿಚ್ಚು ಹತ್ಕೊಂಡ್ರೂ ಆಶ್ಚರ್ಯ ಇಲ್ಲ. ಯಾಕೆಂದರೆ ಪಾಕಿಸ್ತಾನ ಅನ್ನೋ ಜಾಗ ಕೊಟ್ಟ ಮೇಲೆ ಕೂಡ ಭಾರತದಲ್ಲಿ ಅವರ ಕ್ರೌರ್ಯ ಹೇಗಿತ್ತು, ಹಾಗೆ muslim league ಅದಕ್ಕೆ ಯಾವ ಥರ ಬೆಂಬಲವನ್ನು ನೀಡಿತ್ತು ಅನ್ನೋದು ಕೂಡ ಆ ಸಿನಿಮಾದಲ್ಲಿ ಕಾಣಬಹುದು. The Bengal files ನನ್ನ ನಿರೀಕ್ಷೆಗೂ ಮೀರಿ ಬಂದಿದೆ. ಕೆಲವೊಂದು ಕಡೆ ಸಿ ಸೀನು ಸ್ಲೋ ಆಯಿತು ಅಥವಾ ತುಂಬ ಲೆಂತಿ ಆಯಿತು, ಒನ್ ಟು ಒನ್ ಡೈಲಾಗ್ಗಳು ಜಾಸ್ತಿ ಆದವು ಅಂತ ಫೀಲ್ ಆದರೂ ಕೂಡ ಆ ಸೀನ್ಗಳಿಗೆ ಆ ಇಂಟೆನ್ಸಿಟಿ ಕೊಡೋ ಸಲುವಾಗಿ ಆ ನಟರು ಕೊಟ್ಟ ಒಂದು ನ್ಯಾಯ ಇದೆಯಲ್ಲ, ಅದರ ಮುಂದೆ ಯಾವುದು ಕೂಡ ಕಾಣೋದಿಲ್ಲ. ತುಂಬ ಅದ್ಭುತವಾದ ಸಿನಿಮಾ, ನೀವು ಕೂಡ ನೋಡಿ. ಹಾಗೆ ನೀವು ಎಲ್ಲ ಒಬ್ಬರೇ ಹೋಗೋದು ಬಿಟ್ಟು ನಿಮ್ಮ ಜೊತೆಗೆ ಯಾರನ್ನ ಕರ್ಕೊಂಡು ಹೋಗಿ. ನಮ್ಮ ಕೆಲವು ಇತಿಹಾಸಗಳು ಯಾವ ಪುಸ್ತಕ ಓದಬೇಕು ಅಂತ ನಮಗೆ ಗೊತ್ತಾಗಲ್ಲ, ಯಾವ ಪುಸ್ತಕ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ಆ ಪುಸ್ತಕವನ್ನು ಓದೋಕ್ಕೆ ಶುರು ಮಾಡ್ತೀವಿ, ಅದನ್ನ ಮುಗಿಸ್ತೀವ ಅನ್ನೋ ಅನುಮಾನ ನಮ್ಮಲ್ಲಿ ಇರುತ್ತೆ. ಹಾಗಾಗಿ ಎಲ್ಲವನ್ನ ಗುಡ್ಡೆ ಹಾಕ್ಕೊಂಡು ಒಂದು ಸಿನಿಮಾ ರೂಪದಲ್ಲಿ ತಂದಿರ್ತಾರಲ್ಲ, ಅದನ್ನು ನೋಡೋದ್ರಿಂದ ನಾವು ಪುಸ್ತಕವನ್ನು ನೋಡದೇ ಇದ್ದರೂ ಸಿನಿಮಾ ರೂಪದಲ್ಲಿ ಆ ವಿಜುವಲ್ ಟ್ರೀಟನ್ನು ನಾವು ಸವಿಬಹುದು. ಜೊತೆಗೆ ಭಾರತದಲ್ಲಿ ಯಾರೆಲ್ಲ ಪೂಜೆ ಆಗ್ತಾ ಇದ್ದಾರಲ್ಲ, ಅವರ ಅಸಲಿ ಮುಖವಾಡಗಳು ಕೂಡ ಅಲ್ಲಿ ನಮಗೆ ಅರ್ಥವಾಗಬಹುದು. ಇದು ಭಾರತೀಯರಿಗಾಗಿಯೇ ಮಾಡಿದ ಸಿನಿಮಾ. ಹಾಗೆ ಭಾರತದಲ್ಲಿ ಹುಟ್ಟಿದ್ದೀವಿ, ಭಾರತೀಯರು ಅನ್ನೋ ಎಲ್ಲ ಧರ್ಮೀಯರು ಕೂಡ ನೋಡಬಹುದು. ಆದರೆ ನಾವು ಪಾಕಿಸ್ತಾನ ವೀರ್ಯ ಸಂಜಾತರು ಅಥವಾ ಜಿನ್ನ ಜೀನ್ಸ್ ನಮ್ಮಲ್ಲಿರೋದು, ಈ ಥರದ್ದೇನಾದರೂ ಅನುಮಾನಗಳು ಇದ್ದಲ್ಲಿ ಅವರು ನೋಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮಗೆ ಆಗುವ ಈ ವೇದನೆಗಳು, ಮಾನಸಿಕ ನೋವುಗಳು ಅಷ್ಟಿಷ್ಟಲ್ಲ. ಯಾಕೆಂದರೆ ಸತ್ಯವನ್ನು ಸತ್ಯ ಹೇಗಿದೆಯೋ ಅದೇ ಥರವೇ ಸಿನಿಮಾದಲ್ಲಿ ತರಲಾಗಿದೆ. ಕೆಲವೊಂದು ಸತ್ಯಗಳನ್ನು ಸ್ವೀಕಾರ ಮಾಡೋದಕ್ಕೆ ದೊಡ್ಡ ಮನಸ್ಸು ಬೇಕು, ಓಪನ್ ಮೈಂಡ್ ಬೇಕು. ಆದರೆ ನಮ್ಮಲ್ಲಿ ಅನೇಕ ಕಮ್ಯುನಿಟಿಗಳಿದಾವಲ್ಲ, ದೇಶಕ್ಕೆ ಭಾರವಾಗಿ ಬದುಕ್ತಾ ಇದ್ದಾರಲ್ಲ, ಅವರಿಗೆ ಅದಿಲ್ಲದೇ ಇರೋ ಕಾರಣಕ್ಕೆ ನೀವು ಈ ಸಿನಿಮಾದಿಂದ ಆದಷ್ಟು ದೂರವಿರಿ. ಅದರ ಜೊತೆಗೆ ನಮ್ಮ ಭಾರತೀಯರು ಅಂದರೆ ದೇಶಭಕ್ತ ಭಾರತೀಯರು ಹಾಗೂ ರಾಷ್ಟ್ರವೇ ಮೊದಲು ಅನ್ನೋರು ಇದೊಂದು ಸಿನಿಮಾವನ್ನು ನೋಡಬೇಕಾಗುತ್ತೆ, ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇತಿಹಾಸವನ್ನು ಯಾಕೆ ಅರ್ಥ ಮಾಡ್ಕೋಬೇಕು ಅಂದರೆ, ಭವಿಷ್ಯದಲ್ಲಿ ನಮ್ಮ ಹಿಂದಿನವರು ಮಾಡಿದ ತಪ್ಪುಗಳನ್ನು ನಾವು ಮಾಡಬಾರದು ಅನ್ನೋ ಕಾರಣಕ್ಕೆ. So the Bengal files, Vivek Agnihotri ಅವರ ಇನ್ನೊಂದು ಅದ್ಭುತ ಸಿನಿಮಾ. The Kashmiri files ನೋಡಿದ್ದೆ, ವ್ಯಾಕ್ಸಿನ್ ವಾರ್ ನೋಡಿದ್ದೆ, ಅದರ ಜೊತೆಗೆ ಇದೊಂದು ಬೆಂಗಾಲ್ ಫೈಲ್ಸ್, ಇದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಬಂಗಾಳ ದೇಶಕ್ಕಾಗಿ ಏನೆಲ್ಲ ಕೊಟ್ಟಿತ್ತು, ಬ್ರಿಟಿಷರನ್ನ ಹೇಗೆ ಅಲಗಾಡಿಸಿತ್ತು, ಆದರೆ ಆ ಕಾಲದಲ್ಲಿ ಬಂಗಾಳವನ್ನು ಯಾರು ಹಾಳು ಮಾಡಿದ್ದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸದ್ಯದ ಬಂಗಾಳದ ಸ್ಥಿತಿ ಏನು ತುಂಬ ವಿಶೇಷವಾದ ವ್ಯತ್ಯಾಸ ಹೊಂದಿಲ್ಲ. ನಮ್ಮ ದೀದಿಯವರ ಕೈಗೆ ಸಿಕ್ಕಿ ಬೇದಿ ಮಾಡ್ಕೋತಾ ಇದ್ದಾರೆ ಹಿಂದೂಗಳು. ಯಾಕೆಂದರೆ ಅಲ್ಲಿ ಅದೊಂದು ಮಿನಿ ಬಾಂಗ್ಲಾ ಅಂತಾನೆ ಕರೀತಾರೆ. ಬಂಗಾಳ ಹೋಗಿ ಬಾಂಗ್ಲಾ ಆಗಿದೆ ಅಂದರೆ ಅವರ ಆಡಳಿತ ಹೇಗಿರ್ಬೋದು, ಹಾಗೆ ಅವರ ಈ ಬಹುಸಂಖ್ಯಾತರ ಮೇಲಿನ ಕಾಳಜಿ ಯಾವ ಹಂತದಲ್ಲಿರ್ಬೋದು ಅಂತ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಒಂದೊಳ್ಳೆ ಇತಿಹಾಸದ ಇತಿಹಾಸದ ಕಥೆಗಳನ್ನು ಹೇಳುವ ಸಿನಿಮಾವನ್ನು ನೀವು ಕೂಡ ನೋಡಿ. ಹಾಗೆ ಹೋಗುವಾಗ ಹೇಳ್ದಂಗೆ ಒಬ್ಬರೇ ಹೋಗಬೇಡಿ. ಈ ಸಿನಿಮಾ ಪ್ರಿಯರನ್ನು, ಈ ಸಿನಿಮಾ ನೋಡಲಿ ನೋಡದೇ ಇರಲಿ, ಅವರೊಂದಿಷ್ಟು history ಯನ್ನು ಕಲಿತಾರಲ್ಲ, ಹಾಗಾಗಿ ಕರ್ಕೊಂಡು ಹೋಗಿ ಅನ್ನೋದು ನನ್ನ ವಿನಂತಿ. ಬರೋದ, ಜಯ ಶ್ರೀರಾಮ್.